ಇಲ್ಲಡೆ ನೀನು ನನ್ನ ಬೈದರು, ಆ ನಾವಿಬ್ಬರು ಜಗಳ ಮಾಡ್ಕೊಂಡ್ರು ಬಿಡು, ಹೋದ್ರು ಹೋಗ್ಲಿ ಅಂತೇಳಿ ನಾನು ನಿನ್ನ ಬಿಡಿಸಿದ್ದೀನಿ. ಹ್ಞೂ ಬೇಲ್ ತಗೊಂಬಂದು ನಿನ್ನೂ ಬಿಡಿಸ್ಕೊಂಡಿದ್ದೀನಿ ದುಡ್ಡು ಕಟ್ಬಿಟ್ಟು. ಹ್ಞೂ ನಮ್ಮ ನಮ್ಮ ಹತ್ರ ದುಡ್ಡಿರೋದಕ್ಕೇನೋ ಕಟ್ಟಿ ಬಿಡಿಸಿದ್ವಿ. ಇನ್ಮೇಲೆ ನೀನು ನಮ್ಮ ಸುದ್ದಿಗೆ ಬರಬೇಡ, ನಿನ್ನ ಪಾಡಿಗೆ ನೀನಿರು. ಹೆಂಗೋ ಬಿಡಿಸ್ತಲ್ಲ ಬಿಡು. ಹ್ಞೂ ಏನು ಮಾಡೋಕ್ಕಾಗುತ್ತೆ, ನೀನೇ ತಾನೇ ಹೇಳ್ಕೊಟ್ಟಿದ್ದು ಶಿವ, ನೀನು ಮಾಡು ಅಂತ. ನಾನು ಹಂಗೆ ಮಾಡ್ತಾ ಇರಲಿಲ್ಲ, ನೀನೇ ಹೇಳ್ಕೊಟ್ಟಿದ್ದು. ಇವಾಗ ಬಿಡ ಮತ್ತ, ಬಾ ನಮ್ಮ ಪಾಡಿಗೆ ನಮ್ಮ ಅಂತಕ್ಕೆ ಹೋಗೋಣ. ಹ್ಞೂ ಇವಾಗ ನೋಡು, ದುಡ್ಡು ಇರೋದಕ್ಕೇನೋ ಕಟ್ಟಿ ಬಿಡಿಸ್ಕೊಂಬಂದ್ವಿ, ಇಲ್ದಿದ್ರೆ ಏನು ಮಾಡಬೇಕಾಗಿತ್ತು? ನನ್ನ ಮಗಳು ಎಷ್ಟು ಪರದಾಡಿ ಓಡಾಡಿ ಬಿಡಿಸ್ಕೊಂಬಂದ್ಲು ಗೊತ್ತಾ, ಎಷ್ಟು ಕಷ್ಟಪಟ್ಲು. ಹ್ಞೂ ದುಡ್ಡಿರೋದಕ್ಕೇನೋ ಅಲ್ಲೂ ಇಲ್ಲೂ ಅವ್ರು ಕೇಳ್ದಷ್ಟು ಕೇಳ್ದಷ್ಟು ದುಡ್ಡು ಕೊಟ್ಬಿಟ್ಲು.
ಬಾ ಶಿವಾನಿ, ಯಾಕೆ ಇಲ್ಲೇ ನಿಂತ್ಕೊಂಡಿದ್ದೀರಾ ಇನ್ನೂ?
ಏನಿಲ್ಲ ರೀ, ಇವಳ ಹತ್ರ ಮಾತಾಡ್ತಾ ಇದ್ದೆ, ಈ ವೈಷ್ಣುಗೆ ಹೇಳ್ತಾ ಇದ್ದೆ, ಹ್ಞೂ ನಿನ್ನೂ ಬಿಡಿಸ್ಕೊಂಬಂದಿದ್ದೀವಮ್ಮ, ಇವಾಗ ನಾವೇನೇ ನಿನ್ನ ಮೇಲೆ ಇದು ಮಾಡಿಲ್ಲ, ನಿನ್ನೂ ಬಿಡಿಸ್ಕೊಂಬಂದಿದ್ದೀವಿ, ಇನ್ನು ನಿನ್ನ ಪಾಡಿಗೆ ನೀನು ಇರು ಅಂತ ಹೇಳ್ತಾ ಇದ್ದೆ. ಹ್ಞೂ ಏನು ಮಾಡೋಣ, ದುಡ್ಡು ಐತಲ್ಲ ಅಂತ ಹೇಳಿ ಕಟ್ಟಿ ಬಿಡಿಸ್ಕೊಂಬಂದ್ವಿ. ಹ್ಞೂ ದುಡ್ಡಿರೋದಕ್ಕೇನೋ ಇವತ್ತು ಎಷ್ಟಾದರೂ ಪರವಾಗಿಲ್ಲ ಅಂತ ಹೇಳಿ ಕಟ್ಟಿ ಬಿಡಿಸ್ಕೊಂಬಂದ್ವಿ. ದುಡ್ಡು ಮೇಯ್ನು, ದುಡ್ಡು ಇದ್ಬಿಟ್ರೆ ಎಂತಾರು ಬೇಕಾದ್ರೂ ಹೆಂಗೆ ಬೇಕಾದ್ರೂ ಹೊರಗೆ ಬರ್ಬೋದು. ದುಡ್ಡು ದುಡ್ಡು ದುಡ್ಡಿರಬೇಕು.
ಇರಬೇಕಮ್ಮ, ಏನು ಮಾಡ್ತೀಯಾ ಇವಾಗ? ನಮ್ದು ಎಲ್ಲ ತನಿಖೆ ಮಾಡಿ ಎಲ್ಲ ನಮ್ಗೆ ಇವಾಗ ಇಷ್ಟು ಅಂತ ಕೊಟ್ಟವ್ರಷ್ಟೇ. ಇವಾಗ ನೋಟಿಸ್ ಕಳಿಸ್ತಾರೆ, ನಮ್ಮ ಹೆಸ್ರನಾಗಿರೋದು ಎಷ್ಟು ಅಂತ ಹೇಳಿ ಎಲ್ಲ ಆಸ್ತಿ ಎಲ್ಲನ ಗೌರ್ಮೆಂಟ್ಗೆ ಒಪ್ಪಿಸ್ಕೊಂತಾರೆ. ಇವಾಗ ನಾವು ಸಂಪಾದನೆ ಮಾಡಿರೋದ್ರಾಗೆ ಅದೆಷ್ಟು ನಮಗೆ ಬೇಕೋ, ನಮಗೆ ಎಷ್ಟು ಅಗತ್ಯ ಐತೋ, ನಮ್ಗೆ ಎಷ್ಟು ಕಾನೂನು ಪ್ರಕಾರ ಎಷ್ಟು ಇರುತ್ತೋ ಒಬ್ಬರಿಗೆ ಅಷ್ಟು ಅಷ್ಟೇ. ಹ್ಞೂ ಅದಕ್ಕಿಂತ ಜಾಸ್ತಿ ಇದ್ದರೆ ಅದು ಸರ್ಕಾರ ವಶಪಡಿಸ್ಕೊಂಬತ್ತೆ ಅಂತೇಳಿ ಹೇಳಿ ಕಳಿಸ್ಯವ್ರೆ ಸೈನ್ ಹಾಕ್ಸಿ. ಹ್ಞೂ ನಾವು ಅದಕ್ಕೆ ಎಲ್ಲ ಒಪ್ಪಿ ಸೈನ್ ಹಾಕಿ ಬಂದಿದ್ದೀವಿ. ಹೆಂಗ ನಾವು ಹೊರಗೆ ಹೋದ್ರೆ ಸಾಕು, ಆಮೇಲೆ ಹೆಂಗೋ ಸಂಪಾದನೆ ಮಾಡ್ಬೋದು ಬಿಡು, ನಮ್ಮದು ಹೋಟ್ಲೆಲ್ಲ ಐತಲ್ಲ, ಹೆಂಗೋ ದುಡ್ಕೊಂಡು ತಿನ್ಬೋದು ಅಂತ ಹೇಳಿ ಏನೋ ಒಂದು ಹ್ಞೂ ಏನೋ ಮಾಡ್ಕೊಂಡು ಇದೀವಿ, ಏನು ಮಾಡೋಣ. ಹ್ಞೂ ಇವಾಗ ಇದೊಳ್ಳೆ ನಮಗೆ ಸಮಸ್ಯೆ ಆಯಿತು.
ಏನಾಗಲ್ಲ ಬಿಡಿಯಪ್ಪ, ತಲೆ ಕೆಡಿಸ್ಕೋಬೇಡಿ. ಹ್ಞೂ ಎಷ್ಟಿರುತ್ತೋ ನೋಡೋಣ. ಹ್ಞೂ ಎಷ್ಟು ನಮಗೆ ಕೊಡ್ತಾರೆ ಏನು ಎತ್ತ ಅಂತ ಹೇಳಿ ನೋಡೋಣ. ಹ್ಞೂ ಅದು ಹೆಂಗಪ್ಪ ಅದನ್ನೆಲ್ಲ ತಗೊಂಬಕ್ಕಾಗುತ್ತೆ ಅವರು? ಇವಾಗ ನಿಧಿ ಸಿಕ್ಕಿರೋದೆಲ್ಲ ತಗೊಂಡೋಗಿದ್ದಾರೆ ತಾನೆ ಬಿಡು. ಹ್ಞೂ ಇನ್ನೇನು ಬೇರೆ ಮಾತೇ ಇಲ್ಲ, ಅವ್ರೇನು ತಿರುಗಿ ಮಾತಾಡೋಂಗಿಲ್ಲ, ಬೇರೆ ಏನು ಅನ್ನಂಗೆ ಇಲ್ಲ.
ಏ ಅದೆಲ್ಲ ನಾ ಇನ್ನೂ ನೋಟಿಸ್ ಕಳಿಸ್ತಾರಂತೆ ಅವ್ರು. ಇನ್ನೂ ಎಲ್ಲ ಎಷ್ಟೆಷ್ಟು ಅವ್ರಿಗೆ ಬೇಕೋ ಎಲ್ಲ ತಗೊಂಡು ನಮ್ಗೆ ಎಷ್ಟು ಅವಶ್ಯಕತೆ ಇಷ್ಟು ಅನ್ನೋದು ರೂಲ್ಸ್ ಇರುತ್ತೆ. ಹ್ಞೂ ಎಷ್ಟು ಇರಬೇಕು ಇವ್ರಿಗೆ ಆಸ್ತಿ ಅಂತೇಳಿ ಅಷ್ಟು ಇಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲನ ಅವರೆಲ್ಲನ ಗೌರ್ಮೆಂಟಿಗೆ ಒಪ್ಪಿಸ್ಕೊಂತಾರೆ ಕಣೆ. ಹೇಳಿದ್ರಲ್ಲ, ಹೇಳಿ ಕಳಿಸಿದ್ರಲ್ಲ.
ನೋಡೋಣ ಬಿಡು, ಇವಾಗ ನಮ್ಮ ಅಪ್ಪ ನಮ್ಮಮ್ಮ ಹೊರಗೆ ಬಂದ್ರಲ್ಲ ಅಷ್ಟೇ ಸಾಕು. ಹ್ಞೂ ಇವಾಗ ಹೋಟೆಲ್ದು ಅದೇನು ಐತೆ ಅದನ್ನ ಹೋಗಿ ಇವರೆಲ್ಲನ ನೋಡ್ಕೊಂತಾರೆ, ಸಾಕು. ನಮ್ಗೆ ಹೋಟ್ಲ್ ಐತಲ್ಲ, ಹೋಟ್ಲೊಂದೀಗ ಹೋಟ್ಲ್ ಅಂತ ಅವ್ರು ಏನು ಮಾಡೋಕ್ಕಾಗಲ್ಲ, ನಾವು ಸ್ವಂತ ದುಡಿಮೆಯಿಂದ ನಾವು ಸ್ವಂತ ಮಾಡ್ಕೊಂಡ್ರೆ ಅದು ಹೋಟ್ಲ್ ಏನು ಮಾಡೋಕ್ಕಾಗಲ್ಲ. ಹೋಟೆಲ್ ಇವಾಗ ಚೆನ್ನಾಗಾಗುತ್ತೆ. ಹ್ಞೂ ಹೋಟೆಲ್ ಇವಾಗ ಚೆನ್ನಾಗಿ ಆಗ್ತಾ ಇರೋದ್ರಿಂದ ಏನು ನಾವೇನು ಬೇರೆ ಯೋಚನೆ ಮಾಡೋ ಅಂಥದ್ದೇ ಇಲ್ಲ. ಹ್ಞೂ ಯೋಚನೆ ಮಾಡೋ ಹಾಗೆ ಇಲ್ಲ. ಅದೇ ಹೋಟ್ಲು ಡಾಬಾ ಇವೇ ನಮ್ಗೆ ಆದಾಯ ಬರೋ ಅಂಥ ಮೂಲಗಳು ಹೆಂಗೋ ಮಾಡ್ಕೊಬಿಟ್ಟಿದೀವಿ ಆದಾಯ ಮಾಡ್ಕೊಂಬಕ್ಕೆ ಅಷ್ಟೇ. ಅವನೇನೇನು ಮಾಡಲ್ಲ, ಅವ್ರೇನು ಅಂದರೆ ಜಮೀನು ಮತ್ತು ದುಡ್ಡು ಅದನ್ನು ಕೇಳ್ತಾರೆ ಅಷ್ಟೇ. ಹ್ಞೂ ಜಮೀನು ಕೇಳ್ತಾರೆ. ಇವಾಗ ದುಡ್ಡು ಇನ್ನೇನು ಅಷ್ಟಕ್ಕಷ್ಟೇ, ಅವ್ರು ಎಷ್ಟು ಕೇಳಬೇಕೋ ಅಷ್ಟೇ ತಗೊಂತಾರೆ ದುಡ್ಡ, ಇನ್ನು ಮಿಕ್ಕಿದ್ದೆಲ್ಲನೂ ನಮಗೆ ಬಿಡ್ತಾರೆ. ನೋಡೋದಾದಿಲ್ಲ. ಹ್ಞೂ ಜಮೀನೊಂದು ಇದು ಮಾಡ್ಕೊಂತಾರೆ ಅಷ್ಟೇ ಅನಿಸುತ್ತೆ. ಹ್ಞೂ ಜಮೀನು ಬಗ್ಗೆ ನನಗೊಂದು ಸ್ವಲ್ಪ ಡೌಟ್ ಐತೆ ಅಷ್ಟೇ. ಅಮ್ಮ ತಾಯಿ ಹೋಗು, ನಿನ್ನ ಸವಾಸ ಬೇಡ ಹೋಗು. ಹ್ಞೂ ಇನ್ನು ಏನು ನಿಂತ್ಕೊಂಡು ನೋಡ್ತಾ ಇದೀಯಾ? ಅಮ್ಮ ತಾಯಿ ನಿನ್ನ ಸವಾಸ ಬೇಡ ಹೋಗಮ್ಮ ಹೋಗು. ಸರಿ ಆಯ್ತು ಬಿಡು ಶಿವಾನಿ. ಎಲ್ಗಾನ ಹೋಗ್ಲೇಳು, ಏನೋ ಬಿಡಿಸ್ಕೊಂಬಂದಿದ್ದೀನಿ, ಹೆಂಗನ ಮಾಡ್ಕೊಂಬ್ಲೇಳಿ ಪಾಟ್. ಹ್ಞೂ ನಡಿಯಮ್ಮ ಹೋಗೋಣ, ನಮ್ಮ ಪಾಡಿಗೆ ನಾವಿರ ನಡಿ. ಹೊಟ್ಟೆ ಉರಿ ಜನ ಕಾಯ್ತಾ ಇದ್ರು. ಹ್ಞೂ ನಮ್ಮ ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ ಆಗ್ತಾ ಇರಲಿಲ್ಲ ಜನಗಳಿಗೆ, ಹೊಟ್ಟೆ ಉರ್ಕೊಂತ ಇದ್ರು. ಯಾಕೆ ಹೇಳ್ತೀಯ? ಹ್ಞೂ ಅಯ್ಯೋ ಅಂತಿಂತ ಜನ ಅಲ್ಲ. ನಡಿಯಮ್ಮ, ಮನೆಗೆ ಹೋದ್ಮೇಲೆ ಎಲ್ಲ ಹೇಳ್ತೀನಿ, ಏನಾಯಿತು ಏನು ಎತ್ತ ನಮ್ಮನೆ ವಿಚಾರ ಎಲ್ಲ ಹೇಳ್ತೀನಿ ನಡಿಯಮ್ಮ. ಹ್ಞೂ ಎಂತೆಂಥ ಜನ ಇದ್ದಾರೆ ಗೊತ್ತೇ? ಅಯ್ಯಪ್ಪ ನಾವು ಚೆನ್ನಾಗಿರ್ಬೇಕಷ್ಟೇ ಅಂತಾರೆ ಹೊರ್ತುನು. ಏ ಬಿಡು, ಎಲ್ಲರೂ ನಮ್ಮವರು ತಮ್ಮವರು ಅಂತ ಭಾವಿಸಲ್ಲ ನಾವು. ಯಾರನ್ನೇ ಆಗಲಿ ನಮ್ಮವರು ತಮ್ಮವರು ಬಿರೆ ಬಿಡು, ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳಿ ಏನೋ ಒಳ್ಳೆ ಮನಸ್ಸಿಂದ ನಾವು ಒಳ್ಳೇದು ಬಯಸ್ತೀವಿ. ಆದರೆ ಜನಗಳು ಒಳ್ಳೆಯವರಲ್ಲ. ಯಾರನ್ನ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ. ಒಟ್ಟೂರಿ ಒಟ್ಟೂರುಕರು. ಬಾ ಪುಣ್ಯ, ಅವಳೆ ಏನಾನ ಮಾತಾಡ್ಕೊಂಬ್ಲೇಳು ಬಾ. ಹ್ಞೂ ನಮ್ಮ ಏನೇ ಹೆಸರು ಹಿಡ್ದು ಅಂದಿಲ್ವಲ್ಲ, ಏನಾನ ಮಾತಾಡ್ಕೊಂಬ್ಲಾಳ. ಇವಾಗ ನಮ್ಮ ಕೆಲಸ ಆಯಿತು, ನಾವಾಯ್ತು.
ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ದಾರೆ, ಸುಮ್ಮನೆ ಬಾ ಶಿವಾನಿ, ಅವ್ರ ಬಗ್ಗೆ ಮಾತಾಡಬೇಡ, ಅವ್ರ ಹತ್ರ ಏನೋ ಮಾತಾಡೋದೇ ಬೇಡ. ಹ್ಞೂ ಸುಮ್ಮನೆ ಬಾ, ಯಾಕೆ ನೀನು ಅವ್ರನ್ನ ಹೋಗೋದು ನೋಡಿ ಬೈಕೆಂತೀಯ?
ಏ ನನ್ನ ಮನಸ್ಸಿನಾಗ ಅಷ್ಟಿಷ್ಟು ಸಿಟ್ಟಿಲ್ಲ, ನಾನು ಅಂದೇ ಅನ್ಬೇಕು ಅಂತ ಇತ್ತು. ಹ್ಞೂ ಅಂತೀನಿ, ಬಿಡೋದಿಲ್ಲ. ಅಮ್ಮ ಇವಳು ಪುಣ್ಯ ಎಷ್ಟು ಇದು ಮಾಡಿದ್ಲು ಗೊತ್ತೇನಮ್ಮ ನನಗೆ. ನಮ್ಮ ಮಾಮಂಗೆ ಇಲ್ಲದೆಲ್ಲ ಹೇಳ್ಕೊಟ್ಬಿಟ್ಟು ಮನೆಯೊಳಗೆ ಬಿಡಿಸ್ಕೋಬೇಡ ಅಂತ ಹೇಳಿ ಹೇಳ್ ಕಳಿಸು. ನಮ್ಮ ಮಾಮ ಈ ಮನೆಯೊಳಗೆ ಬರಬೇಡ, ನೀನು ಜೈಲ್ಗೆ ಹೋಗಿ ಬಂದಿದ್ಯಾ, ನಮ್ಮ ಮನೆ ಮರ್ಯಾದೆ ತೆಗಿತೀಯ ಅಂತ ನಮ್ಮನ್ನು ಒಳಕ್ಕೆ ಬಿಡ್ಕೊಂಬ್ಲಿಲ್ಲ ಗೊತ್ತೇ. ಹ್ಞೂ ಎಷ್ಟು ಬೇಜಾರಾಯಿತು. ಎಲ್ಲ ಇವಳಿಗೆ ಮರ್ಯಾದೆ ಕೊಡ್ತಾರಮ್ಮ, ನನಗೆ ಯಾರು ಕೊಡಲ್ಲ ಬಿಡ. ಮತ್ತೆ ಹೆಂಗನ ಮಾಡ್ಕೊಂಡು ಹಾಳಾಗಿ ಹೋಗ್ಲೇಳು. ಇವಾಗ ಯಾಕೆ ಸುಮ್ಮನೆ ಇವಾಗ ನಮ್ಮ ಮನೆಗೆ ಬಂದಿರ್ರಿ, ಅವ್ರು ಯಾವಾಗ ಕೊಡ್ತಾರೆ. ಇವಾಗ ನಿಮ್ಮ ನೀವಿಲ್ದಲೆ ಅಂತೂ ಏನು ಮಾಡೋಕ್ಕಾಗಲ್ಲ. ಹ್ಞೂ ನೀವು ಇದ್ರೇನೆ, ನೀವು ಇರೋ ತಕನ ಅವ್ರೇನೇನು ಅವ್ರ ಭಾಗ ತಾಮಕ್ಕಾಗಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ನೀವು ಇದ್ರೇ ಅಣ್ಣ ತಮ್ಮಗಳಿಬ್ರು ಇದ್ದಾರೆ ಅಂದಮೇಲೆ ನಿಮ್ಮನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಅವ್ರ ಭಾಗ ಹೋಗೋಕ್ಕಾಗಲ್ಲ. ಸುಮ್ಮನೆ ನಮ್ಮ ಮನೆಯಾಗೆ ಇದ್ಬಿಡ್ರಿ.
ಅದೇ ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತ, ನಾವು ಹೋಟ್ಲ್ ತಕೋ ಅಲ್ಲೂ ಇಲ್ಲೂ ಹೋಗ್ತೀವಿ, ಇದು ಬಿಡ್ರತ್ತ. ಹ್ಞೂ ಮನೆಯಾಗಿದ್ರೆ ಯಾವುದು ಇರಲ್ಲ. ಇರ್ಬೋದು ಮಾವ, ಆದರೆ ಏನು ಮಾಡ್ತೀಯ, ಪ್ರದಿದೇನೆ ಸಮಸ್ಯೆ. ಹ್ಞೂ ನಾನು ಬಂದರೆ ಸಾಕು ಅವ್ನು ಹುರ್ಕೊಂಬ್ತಾ ಇರ್ತಾನೆ, ನಾನು ಇದ್ದರೆ ಸಾಕು ಹುರ್ಕೊಂಬ್ತಾ ಇರ್ತಾನೆ. ನಾನು ಏನನ್ನ ಹೇಳಂಗಿಲ್ಲ, ಮಾತಾಡ್ಸಂಗಿಲ್ಲ.
ಅದೊಂದು ಕಣಮ್ಮ ಅವನಿಗೆ ಕೆಟ್ಟ ಚಾಳಿ. ಹ್ಞೂ ಏನು ಮಾಡೋಣ? ಏ ಹೋಗಿ ಅವ್ನಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ, ಎಷ್ಟು ಹೇಳ್ತೀನಿ ನಾನು. ಹ್ಞೂ ಸುಮ್ಕಿರಪ್ಪ ಸುಮ್ಕಿರಪ್ಪ, ಹಂಗೆ ಮಾಡಬೇಡ ಅಂತ. ಏನು ಮಾಡೋಣಮ್ಮ ಶಿವಾನಿ? ಅಲ್ಲಮ್ಮ ಇವರು ಏನಂದರು, ಎರಡು ಲಕ್ಷ ರೂಪಾಯಿ ಬೇಕು ಬಟ್ಟೆ ತಮಕ್ಕೆಂದ, ಏನು ಮೊದಲು ನನಗೆ ಖರ್ಚು ಮಾಡಿಬಿಡ ಕಣೋ, ಇವಾಗ ಹಿಂಗೆ ಆಗೈತೆ, ಅಮ್ಮ ಇವ್ರನ್ನ ಬೇರೆ ಪೊಲೀಸ್ ನನ್ನ ಕರ್ಕೊಂಡು ಹೋಗ್ಯವ್ರೆ, ಅವ್ರನ್ನೂ ಬೇರೆ ಬಿಡಿಸ್ಕೊಬರ್ಬೇಕು, ಬರೀ ಬಟ್ಟೆ ತಮಕ್ಕೆಲ್ಲ ನೀನು ಎರಡು ಲಕ್ಷ ರೂಪಾಯಿ ಕೇಳ್ತೀಯಲ್ಲೋ, ಬೇಡ ಆ ಥರ ಎಲ್ಲ ಬೇಡ ಅಂತ ಇವ್ರು ಹೇಳಿರು. ಅವ್ನು ಕೇಳಲಿಲ್ಲ. ಅದಕ್ಕೆ ನಾನು ಇವ್ನು ಇವ್ರಿಗೆ ಬೈದೆ. ನನ್ನ ತಮ್ಮ ಹೈಫೈ ಜೀವನ ಮಾಡ್ತಾನೆ, ಅವ್ನು ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡಿರೋದು ರೂಢಿ ಐತೆ, ಅದಕ್ಕೆ ಅವನು ಅದೇ ಥರ ಕೇಳ್ತಾನೆ ಅಷ್ಟೇನೆ ಅಂತ ಹೇಳಿ ನಾನು ಹೇಳ್ದೆ ಕೇಳಲಿಲ್ಲ. ಹ್ಞೂ ಅಷ್ಟೇನೆ. ಬಾ ಇವಾಗ ಯಾಕೆ ಸುಮ್ಮನೆ, ಇವಾಗ ನಮ್ಗೇನು ಟೆನ್ಷನ್ ಬೇಡ, ನಮ್ದು ಹೋಟ್ಲ್ ಐತೆ, ಡಾಬಾ ಐತೆ, ಆ ಕೆಲಸ ಮಾಡ್ಕೊಂಡು ಇದ್ದು ಬಿಡಂಬ. ಯಾವ ನಿಧಿ ಬೇಡ, ಏನು ಬೇಡ, ಅಷ್ಟೇ ಕಣಮ್ಮ. ಹ್ಞೂ ಆದಾಯ ಬರೋ ಅಂಥದ್ದು ಮಾಡ್ಕೊಂಡಿದೀವ, ಸಾಕು. ಆದಾಯ ಬರೋಕ್ಕೆ ನಾವೊಂದು ಏನೋ ನಮ್ಮ ದಾರಿ ಮಾರ್ಗ ನೋಡ್ಕೊಂಡಿದೀವಿ, ಆದಾಯ ಬರೋ ಅಂಥದ್ದು ಮಾಡ್ಕೊಂಡು ಹೋಗೋದಷ್ಟೇ. ಹ್ಞೂ ಆದಾಯ ಬಂದ್ರೆ ಅತ್ಲಾಗೆ ನಾವು ಹೆಂಗೋನು ಜೀವನ ಮಾಡ್ಬೋದು. ಹ್ಞೂ ಜೀವನ ಮಾಡೋದೇನು ದೊಡ್ಡದಲ್ಲ ನಮ್ಗೆ ಇವತ್ತು. ಹ್ಞೂ ನಮಗೂ ಇಷ್ಟು ಮಿನಿಮಮ್ ಅಂತ ಕೊಡ್ತಾರೆ, ಇಷ್ಟಿರಬೇಕು ಅಂತ ಹೇಳಿ ಆಸ್ತಿ ಇಷ್ಟಿರಬೇಕು ಅಂತ ಐತೆ, ಅದು ಅಷ್ಟು ಎಲ್ಲ ತಗೊಂಡು ಅವ್ರು ಕೊಡ್ತಾರೆ. ಎಷ್ಟನ ಕೊಡ್ಲೇಳಿ, ಏನು ಮಾಡೋಣ, ಯಾವ ದುಡ್ಡು ಒಡವೆ ತಗೊಂಡು ಏನು ಮಾಡ್ತೀವಿ, ಯಾವ ನಿಧಿ ತಗೊಂಡು ಏನು ನೆಮ್ಮದಿ ಇರ್ಬೇಕು ಮನುಷ್ಯನಿಗೆ. ಹ್ಞೂ ನಮಗೆ ಬೇಜಾರಾಗ್ಬಿಟ್ಟೈತೆ ಹೇಳತ್ಲಾಗೆ. ನಾವು ನೋಡು ಎಲ್ಲ ನಾ ಹೆಂಗಿದ್ ಮಾಡಿದ್ರೆ ವರ್ಷ ತಾನೇ ಕಾರಣ ಇದಕ್ಕೆಲ್ಲ. ಅವ್ರ ಅಮ್ಮಗೆ ಒಂದಿಷ್ಟು ಹೇಳಿಲ್ವಲ್ಲ ಅವಳು. ಹ್ಞೂ ಬಿಡು, ಹೋದ್ರು ಹೋಗ್ಲಿ ಅಂತ ಎಲ್ಲ ಮನಸ್ನಾಗ ಇಕ್ಕೊಂಡಿದ್ದೀನಿ. ಹ್ಞೂ ಎಲ್ಲ ಮನಸ್ನಾಗ ಇಕ್ಕೊಂಡು ನಾನು ಒಂದಲ್ಲ ಒಂದಿನ ಮಾತು ಬಂದಾಗ ಮಾತಾಡ್ತೀನಿ. ಎಲ್ಲ ಮನಸ್ನಾಗ ಇಕ್ಕೊಂಡಿದ್ದೀನಿ. ಹ್ಞೂ ಎಲ್ಲ ಮನಸ್ನಾಗ ನಾನು ಇವತ್ತು ಇಕ್ಕೊಂಡಿದ್ದೀನಿ. ಏನಿಲ್ಲ ನೋಡಿಲಿ, ನನಗೇನು ಯಾವುದೇನು ಇದಿಲ್ಲ. ಹ್ಞೂ ನಾನು ಇವತ್ತು ಎಲ್ಲ ಮನಸ್ನಾಗ ಇಕ್ಕೊಂಡು ಮಾತಾಡ್ತೀನಿ. ಹ್ಞೂ ಮಾತುಗಳು ಬಂದಾಗ ಮಾತಾಡ್ತೀನಿ, ಎಲ್ಲ ಇಕ್ಕೊಂಡಿದ್ದೀನಿ. ಇದಕ್ಕೆಲ್ಲ ಕಾರಣನೇ ಅವ್ರ ಅಮ್ಮಯ್ಯ. ಹ್ಞೂ ಅವ್ರ ಅಮ್ಮಯ್ಯನೇ ಒಟ್ಟಿರ್ಕೊಂಡು ನೋಡು, ಇನ್ಯಾರು ಹೇಳಿರ್ಬೇಡ. ಹ್ಞೂ ಇದು ಅಲ್ಲೈತೆ ಅಂತೇಳಿ ನಾವು ಗೊತ್ತಾಗಲ್ಲ ಅನ್ಕೊಂಡಿದ್ವಿ ಕಣಮ್ಮ. ಅದು ಯಾರು ಏನು ಹೇಳಿದ್ರು ಏನೋ ಹೆಂಗೆ ಗೊತ್ತಾತೋ ಮದೇ ಗೊತ್ತಾಗ್ತಾ ಇಲ್ಲ. ಇವಳೆ ನಮ್ಮ ಗೊಂಬೆಲೆಲ್ಲ ಹೇಳಿರ್ತಾಳೆ ಆ ವರ್ಷದ ತಾಯಿ. ಹ್ಞೂ ಅವಳು ಬೇರೆ ಬಂದು ಎಲ್ಲ ಹಾಳು ಮಾಡಿ ಇಕ್ಕಿದ್ಲು. ಥೂ ಏನು ಮಾಡೋಣ, ಅವಳು ಬರಲಿಲ್ಲ ಅಂದ್ರೆ ಅವತ್ತು ಗೊತ್ತಾಗ್ತಿರ್ಲಿಲ್ಲ ಕಣಮ್ಮ. ಆ ವರ್ಷಿತ ಬಂದಿರೋದ್ರಿಂದಲೇ ಗೊತ್ತಾಗಿದ್ದಿಲ್ಲ ಅಂದ್ರೆ ಗೊತ್ತಾಗ್ತಾ ಇರಲಿಲ್ಲ. ಏನು ಮಾಡೋಣ, ಹ್ಞೂ ಬಂದು ಇಲ್ಲೈತೆ ಅಂತೇಳಿ ಹುಡುಕ್ಬಿಟ್ಲು. ಹ್ಞೂ ಹುಡುಕಿದ್ಕೆನೆ ಹಿಂಗಾಗಿದ್ದು ಹೋಗತ್ತೆ. ದುಡ್ಡಿತ್ತು ಮನೆಯಾಗೆ ಸ್ವಲ್ಪ, ಅದಕ್ಕೇನೆ ತಗೊಂಡೋಗಿ ನಮ್ಮ ಅಮ್ಮ ನಾನು ಬಿಡಿಸ್ಕೊಂಬಂದ್ಬಿಟ್ಟೆ. ದುಡ್ಡು ಖರ್ಚಾಗೋಯ್ತು. ಹ್ಞೂ ಸ್ವಲ್ಪ ಹೆಚ್ಚಾಗಿ ದುಡ್ಡು ಖರ್ಚು ಮಾಡಿದ್ರೆ ಬಿಡಿಸ್ಕೊಂಬರ್ಬೋದು. ನಾನೆಲ್ಲ ದುಡ್ಡು ಕಟ್ಬಿಟ್ಟು ಇವರೆಲ್ಲ ಸೈನ್ ಹಾಕಿಸ್ಕೊಂಡ್ರು. ಎಲ್ಲ ಆಸ್ತಿ ಎಲ್ಲ ನಿಮ್ಮದು ಜಾಸ್ತಿ ಇರೋದ್ರಿಂದ ಎಲ್ಲ ಎಷ್ಟು ಬೇಕೋ ಅಷ್ಟು, ನಿಮಗೆ ಎಷ್ಟು ಬೇಕೋ ನಿಮ್ಗೆ ಎಷ್ಟು ಗೌರ್ಮೆಂಟ್ ಕೊಡುತ್ತೋ ಅಷ್ಟು ಕೊಡ್ತೀವಿ ಅಷ್ಟೇ, ಇದ್ದಿದ್ದೆಲ್ಲ ಸರ್ಕಾರ ವಶಪಡಿಸ್ಕೊಂಬತ್ತೆ ಅಂತ ಹೇಳಿದ್ರು. ನಮ್ಗೆ ಹೊರಗೆ ಬಂದರೆ ಸಾಕು ಅಂತೇಳಿ ಎಲ್ಲ ಸೈನ್ ಹಾಕಿ ಬಂದ್ವಿ. ಸಾಕು ನಮ್ಗೆ ಇವಾಗ ಆದಾಯ ಬರೋ ಅಂಥ ಡಾಬಾ ಮತ್ತು ಹೋಟ್ಲು ಅವು ಇದಾವಲ್ಲ ಅಷ್ಟೇ ಸಾಕಾದ್ರೆ ದುಡ್ಕೊಂತೀವಿ. ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ನೋಡ್ತೀನಿ ಹೋಟ್ಲಾಗೇನು ಚೆನ್ನಾಗಿ ಬಂಡವಾಳ ಮಾಡ್ಕೊಬಿಡ್ತೀನಿ. ಹ್ಞೂ ಅಷ್ಟೇ ಸಾಕು ಇಪಾಟು. ಇವಾಗ ಎಷ್ಟು ಮಾಡಿದ್ದೀನೋ ಅಷ್ಟು ಮಾಡ್ದಷ್ಟು, ಇನ್ನೂ ಅದು ಮಾಡೋಣ ಇದು ಮಾಡೋಣ ಅದು ಮಾಡೋಣ ಇದು ಮಾಡೋಣ ಅಂತೇಳಿ ಮನುಷ್ಯನ ಆಸೆಗೆ ಕೊನೆಯೇ ಇಲ್ಲ. ಹ್ಞೂ ಏನು ಮಾಡೋಣ ಏನು ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಏನು ಮಾಡೋದು ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.